ಹಲೋ ಹಾಯ್ ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತು ಫುಲ್ ಅಂದರೆ ಫುಲ್ ಟಯರ್ಡಾಗಿತ್ತು. ಸೊ ಹಾಗಾಗಿ ಲೇಟಾಗಿ ಎದ್ದು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಅಂದ್ಬಿಟ್ಟು ಒಂದು ಹತ್ತು ಗಂಟೆ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ರಕ್ಷಾ ಬಂಧನ ಇದೆ ಅಲ್ವಾ, ಹಾಗಾಗಿ ರಾಖಿ ಕಟ್ಟಬೇಕು ನನ್ನ ತಮ್ಮಂದಿರಿಗೆ. ಹ್ಯಾಪಿ ರಕ್ಷಾ ಬಂಧನ ಎಲ್ಲರಿಗೂ ಕೂಡ. ಫ್ರೆಂಡ್ಸ್, ಏನಂದರೆ ನಿನ್ನೆ ಎಲ್ಲ ಹಬ್ಬ ಇತ್ತಲ್ವ, ವರಲಕ್ಷ್ಮಿ ಹಬ್ಬ ಇರೋದ್ರಿಂದ ನಿನ್ನೆ ಫುಲ್ ಅಂದರೆ ಫುಲ್ಲು ಓಡಾಡಿ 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 ಜಾಸ್ತಿ ಕೆಲಸ ಜಾಸ್ತಿ, ಮತ್ತು ಊಟ ಬಡಿಸೋದಾಗಿರ್ಬೋದು, ಮತ್ತು ಪೂಜೆದಾಗಿರ್ಬೋದು, ಪ್ರತಿಯೊಂದು ಕೂಡ ಕೆಲಸ ಜಾಸ್ತಿ ಇದ್ದಿದ್ದರಿಂದ ವೀಡಿಯೋನ ನಾನು ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಲಾಗ್ ಮಾಡ್ತಾಯಿದ್ದೀನಿ. ಇವಾಗಷ್ಟೇ ಎದ್ದು ಟಿಫನ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಸೂರ್ಯವರು ಕೂಡ ಕೆಲ್ಸಕ್ಕೆ ಹೋದರು. ಅವ್ರು ಹೋದ್ಮೇಲೆ ನಾನಿವಾಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಏನಿಲ್ಲ, ರಾಖಿ ಕಟ್ಟೋಕ್ಕೆ ಹೋಗಬೇಕು. ನನಗೆ ನಮ್ಮ ಅಣ್ಣನೂ ಕೂಡ ಇದ್ದಾನೆ, ಚಂದ್ರಕಿರಣ್ ಅಂತ ಅಂದ್ಬಿಟ್ಟು. ಸೊ ಅವನು ತುಂಬ ವರ್ಷ ಆಯಿತು ತೀರ್ಕೊಂಡು, ಅಂದರೆ ಒಂದು ಆರು ವರ್ಷ ಆಗಿದೆ ತೀರ್ಕೊಂಡು. ತುಂಬ ಅಂದರೆ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ ಇವತ್ತಿನ ದಿನ. ಅಂದರೆ ನಮ್ಮ ಅಣ್ಣ ಇದ್ದಿದ್ದರೆ ಇನ್ನೂ ಸ್ವಲ್ಪ ಖುಷಿ ಜಾಸ್ತಿ ಆಗಿರ್ತಿತ್ತು. ಬಟ್ ಅವನಿಲ್ಲ ಅವನಿಲ್ಲ ಅಂತ ಅಂದ್ರೂ ಅವನಿದೆ ಅಂತಲೇ ನಾನು ಯಾವಾಗ್ಲೂ ಹಾರೈಸ್ತೀನಿ. ಅವನಿದ್ದಾನೆ, ನನ್ನ ಜೊತೆ ಇದ್ದಾನೆ, ಎಲ್ಲೇ ಹೋದ್ರೂ ಎಲ್ಲೇ ಬಂದ್ರೂ ನನ್ನ ಜೊತೆ ಇದ್ದಾನೆ ಅಂತ ನನಗೆ ಒಂದು ಧೈರ್ಯ ಇದೆ. ಹಾಗಾಗಿ ಅವನ್ನ ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ. ಅವನಿಗೂ ಕೂಡ ವಿಶಸ್ನ ತಿಳಿಸ್ತಾ ಇದ್ದೀನಿ. ಹ್ಯಾಪಿ ರಕ್ಷಾ ಬಂಧನ ಕಿರಣ್. ನಾವು ಯಾವಾಗಲೂ ಕಿರಣ್ ಕಿರಣ್ ಅಂತಲೇ ಕರೀತಾ ಇದ್ದಿದ್ದು. ಹಾಗಾಗಿ ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊತೀನಿ. ಯಾಕೆಂದರೆ ಆ ಒಂದು ಫೀಲಿಂಗ್ಸ್ ಇದೆಯಲ್ಲ, ಆ ಫೀಲಿಂಗ್ಸು ಹೇಳ್ಕೊಳ್ಳೋಕ್ಕಾಗಲ್ಲ ಒಂದೊಂದು ಟೈಮು, ಅಷ್ಟು ಬೇಜಾರು ಆಗುತ್ತೆ. ಅವನು ಇದ್ದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು, ಬಟ್ ಆದರೆ ಅವನಿಲ್ಲ. ಇದ್ದಾಗ ಅವ್ರ ಬೆಲೆ ನಮಗೆ ಗೊತ್ತಾಗಲ್ಲ, ಇಲ್ಲದೇ ಇದ್ದಾಗ ಅವ್ರ ಬೆಲೆ ಏನು ಅಂತ ತುಂಬಾ ಅರ್ಥ ಆಗುತ್ತೆ. ನನಗೂ ತುಂಬ ಅರ್ಥ ಆಗಿಬಿಟ್ಟಿದೆ ಅವನಿಲ್ಲ ಅಂದಾಗ ಹೇಗಿದೆ, ಅವನಿದ್ದಾಗ ಹೇಗಿತ್ತು ಅಂತ. ಬಟ್ ಆದರೂ ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ ಅವನ್ನ. ಏನು ಮಾಡೋಕ್ಕಾಗಲ್ಲ, ಎಷ್ಟು ದಿನ ಯಾರ್ಯಾರಿಗೆ ಎಷ್ಟು ದಿನ ಇಲ್ಲಿರಬೇಕು ಅಂತ ಬರೆದಿರುತ್ತೋ ಎಲ್ಲರೂ ಅಷ್ಟಷ್ಟು ದಿನ ಮಾತ್ರನೇ ಇರೋದಕ್ಕೆ ಸಾಧ್ಯ. ಹಾಗಾಗಿ ಎಲ್ಲರ ಜೊತೆ ನಗ್ನಗ್ತಾ ಇರಿ, ಎಲ್ಲರ ಜೊತೆ ಖುಷಿಯಾಗಿರಿ. ಹಾಗೆ ಪ್ರತಿದಿನವೂ ಕೂಡ ಹ್ಯಾಪಿಯಾಗೆ ಮೂವ್ ಮಾಡ್ಕೊಂಡೋಗಿ. ಮತ್ತು ಯಾವಾಗ ಹೇಗೆ ನಾವು ಹೇಗಿರ್ತೀವಿ ಅಂತಲೂ ಹೇಳೋದಕ್ಕಾಗಲ್ಲ. ಇವತ್ತು ಹೀಗಿದ್ದವರು ನಾಳೆ ಇನ್ನೊಂದು ಥರ ಇರ್ಬೋದು, ಹೇಳೋಕ್ಕಾಗಲ್ಲ. ಹಾಗಾಗಿ ನಾನು ಈ ಒಂದು ಮಾತನ್ನು ಹೇಳಿದೆ ಅಷ್ಟೆ. ಬಟ್ ನಮ್ಮ ಸಂತೋಷ ಖುಷಿ ಏನೇ ಒಂದಿದ್ರೂ ಕೂಡ ಅದನ್ನು ನಾವು ಕಷ್ಟ ಇದ್ರೂ ಕೂಡ ಅದನ್ನು ನಾವು ಖುಷಿಯಿಂದನೇ ಅಪ್ಸೆಟ್ ಮಾಡ್ಕೊಬೇಕು ಅಂತ ಈ ಮಾತನ್ನ ಹೇಳ್ತಾ ಇದ್ದೀನಿ. ಸೊ ಜಾಸ್ತಿ ಮಾತಾಡಿದೆ ಅಂತ ಅನಿಸುತ್ತೆ. ಓಕೆ, ಬನ್ನಿ ಇವಾಗ ಫಸ್ಟು ನನ್ನ ತಮ್ಮಂಗೆ ಹೋಗಿ ರಾಖಿ ಕಟ್ಬಿಟ್ಟು ಬರೋಣ.
ಇವಾಗ ಮನೆಗೆ ಬಂದಿದ್ದೀನಿ, ರಾಖಿ ಕಟ್ಟೋಣ ಅಂತ ಅಂದ್ಬಿಟ್ಟು ರಾಜು ಮತ್ತು ವಿನಿ ಇಬ್ಬರು ಕೂಡ ಕೂತ್ಕೊಂಡಿದ್ರು. ಇವರಿಬ್ಬರು ಕೂಡ ನನ್ನ ತಮ್ಮಂದಿರು, ಹಾಗಾಗಿ ಇಬ್ರಿಗೂ ಫಸ್ಟು ರಾಖಿ ಕಟ್ಬಿಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಬೇಗ ಬಂದಿದ್ದೀನಿ. ಯಾಕೆಂದರೆ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಹಾಗಾಗಿ ಲೇಟಾಗೋಯ್ತು ಅಂದರೆ ಮತ್ತೆ ನೈಟ್ ಬರಬೇಕಲ್ಲ, ಅದ್ರ ಬದಲು ಬೆಳಗ್ಗೆನೇ ಬಂದು ರಾಖಿ ಕಟ್ಬಿಟ್ಟು ಹೋಗ್ಬಿಟ್ರೆ ನನಗೂ ಸ್ವಲ್ಪ ಸಮಾಧಾನ ಇರುತ್ತೆ. ಅದಕ್ಕೋಸ್ಕರ ಬೇಗ ಬಂದು ರಾಖಿನ ಕಟ್ತಾ ಇದ್ದೀನಿ. ಆಲ್ರೆಡಿ ನಮ್ಮ ಚಿಕ್ಕವಳು ಲಾವಣ್ಯ ಬಂದುಬಿಟ್ಟು ರಾಖಿನ ಕಟ್ಬಿಟ್ಟಿದ್ದಾಳೆ. ಇನ್ನು ನಾನು ಮತ್ತು ಅಮ್ಮು ಇಬ್ಬರು ಕೂಡ ರಾಖಿ ಕಟ್ಟೋದು ಬ್ಯಾಲೆನ್ಸ್ ಇತ್ತು, ಅದಕ್ಕೆ ನಾವಿಬ್ಬರು ಕೂಡ ಬಂದು ವರ್ಷಕ್ಕೆ ಒಂದೇ ಸಲ ಬರೋದು ರಕ್ಷಾ ಬಂಧನ ಹಬ್ಬ, ಹಾಗಾಗಿ ಬಂದು ಇವಾಗ ರಾಖಿ ಎಲ್ಲ ಕಟ್ಟಿದ ಮೇಲೆ ಸ್ವಲ್ಪ ನನಗೆ ಸಮಾಧಾನ ಆಯಿತು, ತುಂಬಾ ಖುಷಿನೂ ಕೂಡ ಆಯಿತು. ಆ ಕಡೆ ಕೂತಿದ್ದಾನಲ್ಲ ಅವನು ರಾಜು, ಈ ಕಡೆ ಕೂತಿರೋನು ವಿನಿ. ಸ್ವಲ್ಪ ಅವನು ನಾಚಿಕೆ ಪಟ್ಕೊತಾನೆ ಜಾಸ್ತಿ. ನಮ್ಮ ರಾಜು ಬಂದ್ಬಿಟ್ಟು ತುಂಬ ನಾಚ್ಕೊತಾನೆ. ಏನಾದರೂ ಒಂದು ವಿಡಿಯೋ ಮಾಡಬೇಕಾದ್ರೆ ಆಗಲಿ, ಫೋಟೋ ತಕ್ಕೋಬೇಕಾದ್ರೆ ಆಗಲಿ, ರೀಲ್ಸ್ ಮಾಡಬೇಕಾದ್ರೂ ಆಗಲಿ ತುಂಬ ಬೈತಾ ಇರ್ತಾನೆ, ಯಾಕೆ ಹಿಂಗೆ ಮಾಡ್ಕೊತೀಯಾ, ಯಾಕೆ ಹಿಂಗೆ ರೀಲ್ಸ್ ಮಾಡ್ತೀಯಾ, ಯಾಕೆ ಹಿಂಗೆ ವಿಡಿಯೋ ಮಾಡ್ಕೊತಾ ಇರ್ತೀಯಾ ಅಂತ ಅಂದ್ಬಿಟ್ಟು ಅವನೊಂದು ಸ್ವಲ್ಪ ತುಂಬ ಅಂದರೆ ತುಂಬಾ ನಾಚಿಕೆ ಪಟ್ಕೊತಾನೆ ವಿಡಿಯೋಗಳೆಲ್ಲ. ಆದರೆ ನಮ್ಮ ಚಿಕ್ಕೋನು ಹಂಗಲ್ಲ, ನಮ್ಮ ವಿನಿ ಆ ಥರ ಅಲ್ಲ, ಅವನೊಂಥರ, ಅವನು ಎಲ್ಲದರಲ್ಲೂ ಆ್ಯಕ್ಟಿವ್ ಆಗಿರ್ತಾನೆ. ವಿಡಿಯೋ ಮಾಡಬೇಕಾದ್ರೂ ಅಷ್ಟೇ, ರೀಲ್ಸ್ ಮಾಡಬೇಕಾದ್ರೂ ಅಷ್ಟೇ, ಎಲ್ಲದರಲ್ಲೂ ಆ್ಯಕ್ಟಿವ್ ಆಗಿರ್ತಾನೆ. ಆದರೆ ನಮ್ಮ ದೊಡ್ಡವನು ರಾಜು ಇದ್ದಾನಲ್ಲ, ಅವನಿಗೆ ಸ್ವಲ್ಪ ಮುಜುಗರ ಜಾಸ್ತಿ ಇರುತ್ತೆ. ಇವಾಗ ಅಮ್ಮು ಬಂದಳು, ಅವಳು ಕೂಡ ಇವಾಗ ರಾಖಿ ಕಟ್ಬಿಡೋಣ ಅಂತ ಅಂದ್ಬಿಟ್ಟು. ಅಮ್ಮುಗೆ ಅಣ್ಣ ಆಗಬೇಕು, ನನಗೆ ತಮ್ಮ ಆಗಬೇಕು, ಏನೇನೋ ಹೇಳಿ ಗೇಲಿ ಮಾಡ್ತಾಯಿದ್ರು, ಅದಕ್ಕೆ ನಗ್ತಾ ಇದ್ದೀವಿ. ಮತ್ತು ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಜಾಸ್ತಿ ಇತ್ತು, ಅದಕ್ಕೋಸ್ಕರ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ. ಒಂದೊಂದು ಸಲ ಕಾಪಿರೈಟ್ ಬಂದುಬಿಡುತ್ತೆ, ಓವರ್ ಸೌಂಡ್ ಬಂದ್ರೂ ಕಾಪಿರೈಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಬ್ಯಾಕ್ಗ್ರೌಂಡು ಸೌಂಡ್ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಇವಾಗ ಈ ರಾಖಿ ಕಟ್ಟಿರೋದ್ರಿಂದ ತುಂಬಾ ಖುಷಿ ಆಯಿತು. ಹಾಗೆ ಕೆಲಸಕ್ಕೂ ಕೂಡ ಟೈಮ್ ಆಯಿತು ಅಂತ ಅಂದ್ಬಿಟ್ಟು ಇಬ್ಬರು ಕೂಡ ಹೇಳ್ತಾ ಇದ್ರು. ಕಿರಣ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ವರ್ಷ ವರ್ಷನೂ ಅಷ್ಟೇ ಯಾವಾಗ್ಲೂ ಮೂರು ಜನಕ್ಕೂ ಒಟ್ಟಿಗೆ ಬಂದು ರಾಖಿನ ಕಟ್ತಾ ಇದ್ದು ಅಕ್ಕ ತಂಗಿದಿರು. ಇವಾಗ ಅವನಿಲ್ಲ, ಅವನ್ನ ನಾವು ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊತೀವಿ. ನಾನೇ ಅಂತಲ್ಲ, ನಮ್ಮ ಮನೇಲಿ ಎಲ್ಲರೂ ಕೂಡ ಅವನ್ನ ತುಂಬ ಮಿಸ್ ಮಾಡ್ಕೊತಾರೆ. ಇವಾಗ ರಾಖಿ ಕಟ್ಟಿದೆಲ್ಲ ಆಯಿತು. ಅಮ್ಮು ಮತ್ತು ಅಕ್ಷತೆ ಕಾಳನ್ನ ತೊಗೊತಾ ಇದ್ದಾರೆ, ಯಾಕೆಂದರೆ ಅವಳು ತಂಗಿ ಅಲ್ವಾ, ಅದಕ್ಕೆ ಆಶೀರ್ವಾದ ಮಾಡು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ಲು. ಇವಾಗ ಅಕ್ಷತೆ ಕಾಳನ್ನ ಹಾಕ್ತಾ ಇದ್ದಾರೆ, ಕಾಲು ಮುಕ್ಕೊತಾ ಇದ್ಲಲ್ವ ಅಮ್ಮು, ಅದಕ್ಕೋಸ್ಕರ ಇಬ್ಬರು ಕೂಡ ಆಶೀರ್ವಾದ ಮಾಡಿದ್ದೆಲ್ಲ ಆಯಿತು. ಓಕೆ, ಇವಾಗ ರಾಖಿ ಎಲ್ಲ ಕಟ್ಬಿಟ್ಟು ಬಂದೆ. ಬಂದಮೇಲೆ ನಮ್ಮ ಮನೆ ಹತ್ರ ತುಂಬ ಅಂದರೆ ತುಂಬ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಜೋರಾಗಿ ಮಳೆ ಬರ್ತಾ ಇದೆ. ಇನ್ನು ಒಂದು ರೌಂಡು ನಿದ್ದೆ ಕೂಡ ಆಯಿತು. ನಿದ್ದೆ ಎಲ್ಲ ಮಾಡಿ ಎದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ಕಡೆ ನಮ್ಮ ಮಾವ ಕೂತಿದ್ದಾರೆ. ಹಾಯ್ ಮಾಡಿ ಮಾವ, ಹಾಯ್ ಹಾಯ್ ಮಾಡ್ತಾ ಇದ್ದಾರೆ. ಇವಾಗ ಬಂದು ಕೂತ್ಕೊಂಡಿದ್ದಾರೆ.
ಇವಾಗ ಕಾಫಿ ಟೀ ಏನು ಬೇಕು ಅಂತ ಕೇಳಿಬಿಟ್ಟು ಮಾಡಬೇಕು. ಟೀ ಏನಾದರೂ ಮಾಡಬೇಕು. ಚಳಿ ಬೇರೆ ಆಗ್ತಿದೆ, ಮಳೆ ಬೇರೆ ಬರ್ತಿದೆ, ಬಿಸಿ ಬಿಸಿ ಏನಾದರೂ ಮಾಡ್ಕೊಂಡು ತಿನ್ನೋಣ ಅನ್ನಿಸ್ತಾ ಇದೆ. ಸೂರಿ ಇದ್ದಿದ್ರೆ ಏನಾದರೂ ಮಾಡಿ ಕೊಡ್ತಾ ಇದ್ದೆ. ಇವಾಗ ನಾನು ಮಾವ ಅಲ್ವಾ ಮನೇಲಿರೋದು, ಹಾಗಾಗಿ ಇವಾಗ ಮಾಡಬೇಕು ಅಂದ್ರೇ ಒಂಥರ ಸ್ವಲ್ಪ ಸೋಂಬೇರಿ ಆಗಿಬಿಡ್ತೀವಿ. ಇಬ್ರಿಗೇನು ಮಾಡೋದು ಅಂತ ಆ ಥರ ಮೈಂಡ್ ಸೆಟ್ ಬಂದ್ಬಿಡುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಈ ಮಳೆಗೆ ಇವಾಗ ಈ ಚಳಿಗೆ ಬಿಸಿ ಬಿಸಿ ಟೀ ಮಾಡಿಕೊಂಡು ಕುಡಿಬೇಕು. ಮಾವ ಟೀ ಮಾಡ್ಲಾ, ಕಾಫಿ ಮಾಡ್ಲಾ?
ಕಾಫಿ ಮಾಡು.
ಕಾಫಿ ಬೇಕಾ?
ಹಾಂ
ಕಾಫಿ ಕೇಳ್ತಿದ್ದೀರಾ?
ಹಾಂ.
ಓಕೆ, ಅಪರೂಪಕ್ಕೆ ಕಾಫಿ ಕೇಳ್ತಾ ಇದ್ದಾರೆ. ಯಾವಾಗಲೂ ಟೀ ಕೇಳ್ತಾ ಇದ್ರು, ಇವಾಗ ಕಾಫಿ ಮಾಡಿಕೊಡ್ಬೇಕು. ಸೊ ಬನ್ನಿ ಏನು ಮಾಡ್ತೀನಿ ಅಂತ ನೋಡೋಣ. ಇವಾಗ ಫ್ರಿಜ್ಜಲ್ಲಿ ಹಾಲಿಟ್ಟಿದ್ದೆ, ಹಾಲು ತೊಗೊಬಂದು ಇಟ್ಟಿದ್ದೆ. ಎಷ್ಟೊತ್ತು ಇವಾಗ ಒನ್ ಅವರ್ ಆಯಿತು ನಾನು ಹಾಲು ತೊಗೊಬಂದು ಇಟ್ಬಿಟ್ಟು ಈಗ ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ. ಕತ್ತಲೆ ಇದೆ, ಇವಾಗ ಬೆಳಕು ಬಂದಿದೆ. ಇವಾಗ ಏನಿಲ್ಲ, ಕಾಫಿ ಮಾಡಿಕೊಡ್ಬೇಕು ನಮ್ಮ ಮಾವಂಗೆ. ಊಟ ಮಾಡಿಬಿಟ್ಟು ಹಾಗೆ ಸಿಂಕಲ್ಲಿ ಸ್ವಲ್ಪ ಪಾತ್ರೆ ಎಲ್ಲ ಇತ್ತಲ್ಲ, ಅವೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ಇವಾಗ ಒಂದೆರಡು ತಟ್ಟೆ ಬಿದ್ದಿದ್ದಾವೆ, ಅವೆಲ್ಲ ಕ್ಲೀನ್ ಮಾಡ್ಕೊಬೇಕು. ನಿಧಾನಕ್ಕೆ ಮಾಡ್ಕೊಳ್ಳೋಣ ಅವೆಲ್ಲ. ಫಸ್ಟು ಇವಾಗ ನಾನು ಕಾಫಿಗೆ ರೆಡಿ ಮಾಡ್ತೀನಿ. ಸೂರಿ ಬಂದಾಗ ಬಿಸಿ ಬಿಸಿ ಮಾಡಿಕೊಡ್ಬೇಕು ಸೂರಿಗೆ. ಹಾಗಾಗಿ ಸ್ವಲ್ಪ ಹಾಲು ಕಾಯಿಸಿ ಇಟ್ಬಿಟ್ರೆ ಬಂದಿದ ತಕ್ಷಣ ಕಾಫಿ ಪುಡಿ ಹಾಕ್ಕೊಟ್ಬಿಟ್ಟು ಅವ್ರಿಗೂ ಕೂಡ ಕೊಟ್ಬಿಡ್ಬೋದು. ಮೂರು ಜನಕ್ಕಾಗಂಗೆ ಕಾಯಿಸ್ತಾ ಇದ್ದೀನಿ. ಇವಾಗ ಹಾಲು ಇಟ್ಟಿದ್ದೀನಿ ಕಾಯೋದಕ್ಕೆ. ಹಾಲು ಕಾಯಿದ ತಕ್ಷಣ ಬಿಸಿ ಬಿಸಿ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಇನ್ನೇನು ಸೂರಿ ಬರೋ ಟೈಮ್ ಆಗುತ್ತೆ, ಸೂರಿನೂ ಕೂಡ ಬರ್ತಾರೆ. ಸೊ ಅವ್ರ ಜೊತೆನೂ ಕೂಡ ಟೈಮ್ ಸ್ಪೆಂಡ್ ಮಾಡಬೇಕು. ಮಕ್ಕಳು ಊರಿಗೆ ಹೋದರು ಇವತ್ತು, ತಮಿಳ್ನಾಡಿಗೆ ಹೋಗಿದ್ದಾರೆ ನಮ್ಮ ಚಿಕ್ಕಮ್ಮನ ಜೊತೆ. ಅವರಿಲ್ಲ ಅಂದ್ರೂ ತುಂಬಾ ಬೇಜಾರಾಗ್ತಾ ಇರುತ್ತೆ. ಮಕ್ಕಳಿದ್ರೆ ಖುಷಿಯೇ ಆಗಿರುತ್ತೆ, ಮಕ್ಕಳಿಲ್ಲ ಅಂತ ಅಂದರೆ ಸ್ವಲ್ಪ ಬೇಜಾರಾಗ್ಬಿಡುತ್ತೆ. ಮನೆಯೆಲ್ಲ ಓಡಾಡ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ, ಅದು ಇದು ಕೇಳ್ತಾ ಇರ್ತಾರೆ, ಅಮ್ಮ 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 ಅಂತ ಹಿಂದಿಂದನೇ ಓಡಾಡ್ತಾ ಇರ್ತಾರೆ. ಹಂಗಾಗಿ ಅದೊಂಥರ ಮಜಾ ಇರುತ್ತೆ. ಇವಾಗ ಅವರಿಲ್ಲ ಅಂತಂದರೆ, ಮಕ್ಕಳು ಮನೇಲಿಲ್ಲ ಅಂದರೆ ನಮಗೆ ಕೈ ಕಾಲಾಡಲ್ಲ, ಅಷ್ಟು ಬೇಜಾರಾಗ್ಬಿಟ್ಟಿರುತ್ತೆ. ಇಷ್ಟೊತ್ತಿಗೆ ರೀತಿ ಆಗಲಿ ಮಿತು ಆಗಲಿ ಒಂದು ಐವತ್ತು ಸಲ ಅಡುಗೆ ಮನೆ ಕಡೆಗೆ ಬಂದಿರೋರು, ಅಮ್ಮ ಅದನ್ನು ಕೊಡು, ಇದನ್ನು ಕೊಡು, ಹಾಲು ಕಾಯಿಸ್ಕೊಡು, ಅದನ್ನು ತಿನ್ನಕ್ಕೆ ಕೊಡು, ಇದನ್ನು ತಿನ್ನಕ್ಕೆ ಕೊಡು ಅಂತ ಅಂದ್ಬಿಟ್ಟು. ಇವತ್ತು ಊರಿಗೆ ಹೋಗಿದ್ದಾರಲ್ವ, ನನಗೊಂದು ಸ್ವಲ್ಪ ಫೀಲ್ ಆಗ್ತಾ ಇರುತ್ತೆ, ಇಲ್ವಲ್ಲ ಮಕ್ಕಳು ಅಲ್ಲಿಗೋದ್ರಲ್ಲ ಅಂತ. ಓಕೆ, ಎಂಜಾಯ್ ಮಾಡ್ಕೊಂಬರಲಿ ಮಕ್ಕಳು ಕೂಡ, ಯಾವಾಗಲೂ ಮನೇಲೇ ಇರ್ತಾರಲ್ವ.
ಎಲ್ಲೂ ಕೂಡ ಹೋಗಲ್ಲ. ಇನ್ನು ಸ್ಕೂಲ್ ಬೇರೆ ಸ್ಟಾರ್ಟ್ ಆಯಿತು ಅಂದರೆ ಎಲ್ಲೂ ಹೋಗೋಕ್ಕಾಗಲ್ಲ, ಎಲ್ಲೂ ಬರೋಕ್ಕಾಗಲ್ಲ. ಹಾಗಾಗಿ ಹೋಗ್ಬಿಟ್ಟು ಆರಾಮಾಗಿ ಬರಲಿ. ಮಕ್ಳಿಗೂ ಕೂಡ ಮೂರು ದಿನ ಸ್ಕೂಲ್ ರಜೆ ಇದೆ ಅಲ್ವಾ, ಇನ್ನು ಇವತ್ತು ನಾಳೆ ರಜೆ ಇದೆ. ಇನ್ನು ಮಂಡೇ ಅಷ್ಟರಲ್ಲಿ ಅವರೇ ಬಂದುಬಿಟ್ಟಿರ್ತಾರೆ. ನಾಳೆ ಸಂಜೆ ಎಲ್ಲ ಬಂದ್ಬಿ ನಾಳೆ ಸಾಯಂಕಾಲಕ್ಕೆಲ್ಲ ಬಂದುಬಿಡ್ತಾರೆ. ಹಾಗಾಗಿ ಒಂದಿನ ಮಿಸ್ ಮಾಡ್ಕೊಂಡಂಗೆ ಆಗುತ್ತೆ. ಓಕೆ, ಇವಾಗ ಇನ್ನೇನಿಲ್ಲ ಫ್ರೆಂಡ್ಸ್, ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ರೆ ಸ್ವಲ್ಪ ಮೈಂಡು ಫ್ರೆಶ್ ಆಗುತ್ತೆ, ರೀಫ್ರೆಶ್ ಆದಂಗೆ. ಈ ಮೊಬೈಲ್ನ ರೀಸ್ಟಾರ್ಟ್ ಯಾವ ಥರ ಮಾಡ್ತೀವಿ ನೋಡಿ, ಹಂಗೆ ನಮಗೆ ಒಂದು ಸ್ವಲ್ಪ ಕಾಫಿ ಟೀ ಕುಡಿದ್ಬಿಟ್ರೆ ನಮಗೂ ಮೈಂಡು ರೀಫ್ರೆಶ್ ಆದಂಗೆ ಆಗಿಬಿಡುತ್ತೆ. ಸೊ ಹಾಗೆ ಸಂಜೆಗೆ ಏನು ಅಡುಗೆ ಮಾಡಬೇಕು ಏನು ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಕಾಫಿ ಆಗಿದ ತಕ್ಷಣ ನಾನು ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಬಿಸಿ ಬಿಸಿ ಕಾಫಿ ರೆಡಿ ಆಗಿದೆ. ಆಲ್ರೆಡಿ ಮಾವಂಗೆ ಕೊಟ್ಬಿಟ್ಟು ಬಂದಿದ್ದೀನಿ. ಮಾವ ಹಾಲಲ್ಲಿ ಟಿ ವಿನ ಹಾಕ್ಕೊಂಡಿದ್ದಾರೆ, ಏನು ಸೌಂಡ್ ಕೇಳಿಸಲ್ಲ ನಾನು ಮಾತಾಡೋದು, ಅದಕ್ಕೋಸ್ಕರ ಅಡುಗೆ ಮನೆಯಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ನಿಮಗೆಲ್ಲರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, take care, bye.